Your attention please. Train number one seven three two six Mysuru Belgaum Vishwamanava Express via
Hassan. ನೋಡಿ ಫ್ರೆಂಡ್ಸ್, ಈಗ ನಾವು ರೈಲ್ವೆ ಸ್ಟೇಷನ್ ಬಂದಿದ್ದೀವಿ. ಹಾಸನಲ್ಲಿ ಇದ್ದೀವಿ. ಇನ್ನೇನು ಇವಾಗ ಕುಕ್ಕೆ ಟ್ರೈನ್ ಬರುತ್ತೆ, ಹೊರಡ್ತೀವಿ. ಮುಂದೆ ಹೆಂಗೆಂಗೆ ಹೋಗ್ತಾ ವ್ಯೂ ಪಾಯಿಂಟ್ ಸಿಗುತ್ತೆ ತೋರಿಸ್ತೀನಿ ಬನ್ನಿ. ಇವಳು ನೋಡಿ ಏನು ಮಾಡ್ತಾಯಿದ್ದಾಳೆ. ಅದೇನೋ ಹೇಳ್ದಲ್ಲ, ಏನು ಹೇಳು?
ನಿಮ್ಮ ಪ್ಯಾಂಟ್ ಕಲರು ನನ್ನ ಟಾಪ್ ಕಲರು ವೈಟ್ ವೈಟು, ನಿಮ್ಮ ಶರ್ಟು ಮತ್ತು ನನ್ನ ಪ್ಯಾಂಟು ಬ್ಲ್ಯಾಕ್ ಅಲ್ವಾ, ಅದಕ್ಕೆ ಒಂದು ಸೆಲ್ಫಿ ತೆಗೀರಿ ಅಂತ ಹೇಳಿದೆ.
ಓಕೆ, ಹ್ಞೂ, ಸೆಲ್ಫಿ ಬೇಕಾ? ನೋಡಿ ತೆಗಿತೀನಿ ಇವಾಗ.
ಹೌದು, ನಮ್ಮ ಫೇಸ್
ತಗೋ ನಿನ್ನ ಪ್ಯಾಂಟ್ ಕಲರು, ನನ್ನ ಪ್ಯಾಂಟ್ ಕಲರು, ನಿನ್ನ ಟಾಪ್ ಕಲರ್, ನನ್ನ ಶರ್ಟ್ ಕಲರು.
ನಾನು ಹಂಗೆ ಹೇಳಿಲ್ಲ ನಿಮಗೆ,
ಚೆನ್ನಾಗಿದೆ ನೋಡಿ ಸೆಲ್ಫಿ.
ನಾನು ಹೇಳಿ ಸೆಲ್ಫಿ ತೆಗೀರಿ ಅಂತ, ಟಾಪ್ ಟು ಬಾಟಮ್ ತೆಗೀರಿ ಅಂತ ಹೇಳಿದ್ದು ನಾನು.
ಸೂಪರ್. ಟಾಪ್ ಟು ತೆಗಿಬೇಕಾ? ನೋಡಿ ತಗೋ ಟಾಪ್ ಟು. ನಾವಿವಾಗ ಹಾಸನ್ ಜಂಕ್ಷನ್ ಇಂದ ಕುಕ್ಕೆ ಹೊರಟಿದ್ದೀವಿ. ಮುಂದೆ ಹೋಗ್ತಾ ವ್ಯೂ ಹೇಗಿದೆ ತೋರಿಸಿ ಬನ್ನಿ. ಇದು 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 ಗೊತ್ತು ಗೊತ್ತಾ ವಿಡಿಯೋ.
ಹಾಂ
ನೋಡಿ ಹೆಂಗೈತೆ.
ಎಷ್ಟಪ್ಪ ಇದು? ಹಾ, ಒಂದೇ ಬೆಟ್ಟನಾ? ಏ, ನಾವು ನೋಡಿದ್ದು ಅವಲ್ಲ ಆ ಬೆಟ್ಟ ಅಲ್ಲಿರೋದು.
ಚೆನ್ನಾಗಿದೆ ಪ್ಲೇಸು. ಏನು ಅನಿಸ್ತಿದೆ
ಸರಿ ಬರ್ರಿ, ಇನ್ನೇನು ಕುಕ್ಕೆ ಸುಬ್ರಹ್ಮಣ್ಯ ರೀಚ್ ಆಗ್ತಿದ್ದೀವಿ. ವ್ಯೂನ ನೀವೇ ನೋಡಿ.
ನೋಡ್ತೀರಾ? ಎತ್ತೋ ಬಿದ್ರೆ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ.
ಮೊಸರನ್ನ.
ಫಿಲಮ್ ನೋಡೋಕು.
ಇದು ಅಷ್ಟೇ, ಇನ್ನು ಬರಲ್ವಾ? ಇಲ್ವಾ?
ನೋಡಿ ಫ್ರೆಂಡ್ಸ್, ನಾವು ನೈಟು ಹಾಲ್ಟ್ ಆಗಿದ್ದು ರೂಮು ಇದೆ. ರೂಮ್ ಹೆಸರೇನು ಪೂಜಾ? ಗೊತ್ತಾಗಲ್ಲ, ಬೆಳೆ ಬೆಳಗ್ಗೆ ಇನ್ನೂ ನಿದ್ದೆಗಣ್ಣು.
ಶರಾವತಿ.
ನೋಡಿ ಅಲ್ಲಿದೆ ರೂಮ್ ಕೊಠಡಿ, ತುಂಬ ಚೆನ್ನಾಗಿದೆ, ಕ್ಲೀನಾಗಿದೆ. ಬನ್ನಿ ಯಾರು room.
Just sixty rupees ಅಷ್ಟೇ. ಪೇ ಮಾಡುವಾಗ one twenty rupees bill ಆಗಿರ್ತೀರ.
ಹ್ಞೂ one thirty one ten.
Okay, one ten.
ಓಕೆನಾ? ಹಿಂಗೆ ಹೇಳೋದು. ಬನ್ನಿ,
ಹಂಗೆ ಕಟ್ ಮಾಡ್ಬಿಡ್ತೀರಾ?
ಮಾಡಲೇಬೇಕು.
ಒನ್ ಟೆನ್ ಅದ್ರಲ್ಲಿ ಸಿಕ್ಸ್ಟಿ ರುಪೀಸ್ ನಿಮಗೆ ರಿಟರ್ನ್ ಕೊಡ್ತಾರೆ ಚೆಕ್ಔಟ್ ಆಗುವಾಗ.
ಫಿಫ್ಟಿ ರುಪೀಸ್ ಫಿಫ್ಟಿ ರುಪೀಸು ಫಿಫ್ಟಿ ಕೊಡೋದು,
ಹಾಂ, ಎಷ್ಟು? ಇಲ್ಲಿ ನೋಡಿ ಇಲ್ಲಿ.
ಫಿಫ್ಟಿ ರುಪೀಸ್ ರಿಟರ್ನ್ ಕೊಡ್ತಾರೆ. ಯಾರು ಕೊಡ್ತಾರೆ ಅರವತ್ತು ರೂಪಾಯಿ ರೂಮು?
ಹ್ಞೂ,
ಚೆನ್ನಾಗಿದೆ ನೋಡಿ. ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ಬಂದು ಇಳಿದಿದ್ದೀವಿ. ದೇವ್ರ ದರ್ಶನ ಮಾಡಿಕೊಂಡು ಮುಂದೆ ನಾವು ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತೀವಿ. ಓಪನ್ ಇರುತ್ತೆ ಸ್ಥಳ ಈಗ ನೋಡಿ. ಅಂತೂ ಇಂತೂ ನಾವು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹುಹ್, ಇಲ್ಲಿ ಇವಾಗ ನಾವು ನಮ್ಮ ಬ್ಯಾಗೆಲ್ಲ ಇಟ್ಬಿಟ್ಟು ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನ ಮಾಡಿಕೊಂಡು, ಅಂದರೆ ಇವಾಗ ಮೂರು ಗಂಟೆ ಮೂರು ಕಾಲಿಗೆ ಓಪನ್ ಇರುತ್ತಂತೆ. ಫಸ್ಟು ದೇವ್ರ ದರ್ಶನ ಮುಗಿಸ್ತೀವಿ. ಮುಗಿಸ್ಬಿಟ್ಟು
ಕೊಡಿ, ಯಾರು ಕೊಡೋದು?
ನಾವು ಬಂದರೆ ಇದಕ್ಕೆ ಚೆನ್ನಾಗೈತೆ ಏರಿಯಾ.
ಇದನ್ನ ತೆಗೀರಿ ಫೋಟೋ.
ಅವ್ರು ಎಲ್ಲಿ ನಿಲ್ಸಿರೋದು ಗೊತ್ತಾಗಿದೆ.
ಹ್ಞೂ,
ಸೆಣದ ಬಿಡ್ತದೆ ಅಷ್ಟೇ ಮೇಲೆ ಒಂದೇ ಏಟಿಗೆ.
ಹಾಂ, ಆಗಲ್ಲ.